ನೀವು ಬಿಜೆಪಿಯವರು ಎಷ್ಟೇ ಇದು ಮಾಡಿದ್ರು ಕೂಡ ನಮ್ಮ comitment ಬದಲಾವಣೆ ಆಗಲ್ಲ, comitment ಬದಲಾವಣೆ ಆಗಲ್ಲ.
ಕೂಡ್ರಿ.
ಸರ್, ಪ್ರಜಾಪ್ರಭುತ್ವದಲ್ಲಿ ಅವ್ರ comitment ಕಾರಣವೇನು?
We are committed to social justice.
ಇವತ್ತೇನಾದ್ರು
We are committed to constitution.
ನೋಡಿ, ನಾ ಎರಡು ಕಡೆ ಹೇಳ್ತೀನಿ, ನಾ ಎರಡು ಕಡೆ ಕೂಡಿ ದಯಮಾಡಿ ಮಾತಾಡ್ಲಿ ಅವ್ರು, ಆಮೇಲೆ ಕೇಳಿ.
We are committed to preamble of the constitution.
ತಂದವರು
We are committed to target of the constitution.
ಮುಖ್ಯಮಂತ್ರಿಗಳು ಒಬ್ಬರು ಬಿಟ್ಟು ಯಾರು ಕಡತಕ್ಕೆ ಹೋಗೋದಿಲ್ಲ, ನೆನಪಿಟ್ಕೊಳ್ಳಿ.
ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು.
ನಿಮ್ಮದು ಸಹಿತ ಬಿಡ್ರಿ.
ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ.
ಏನ್ ಮಾಡ್ಬೇಕು ಅವ್ರು? ಕೂಡ್ಬೇಕಲ್ಲ, ಏನ್ ಮಾಡ್ಬೇಕು ಅವ್ರು?
ಯಾರು ಹೇಳಿದ್ದು? Mister Ananth Kumar Hegde.
ಯಾವ
Mister Ananth Kumar Hegde, he was a minister then.
Ambedkar ಅವರ ಸಂಸ್ಕಾರಕ್ಕೆ
He was a minister then in the central government. What action you have taken?
ಕೂಡ್ಲಿಲ್ಲ, ಏನ್ ಮಾಡೋದು? ಏಯ್ ಕೂಡ್ರಿ,
ನಾಚಿಕೆ ಆಗ್ಬೇಕು ನಿಮ್ಗೆ,
ಸಂಸ್ಕಾರ ಮಾಡ್ಲಿಕ್ಕೆ
ನಾನೇ ನಾಚಿಕೆ ಆಗ್ಬೇಕು ನಿಮ್ಗೆ. ನಮ್ಗೆ ಹೇಳ್ಕೊಡ್ತೀರಾ? ಅಶ್ ಅನಂತ್ ಕುಮಾರ್ ಹೆಗ್ಡೆ, ಅನಂತ್ ಕುಮಾರ್ ಹೆಗ್ಡೆ
ಏನ್ ಮಾಡ್ಬೇಕು ಹೇಳಿ, ನಾ ಅಲ್ಲಿ ಬಂದು ಕೂಡ್ತಾ ಅವ್ರನ್ನ. ಕೂಡಿ
ಅನಂತಕುಮಾರ್ ಹೆಗಡೆ ಹಾಗೆ ಹೇಳಿಲ್ಲ, ಹಾಗೆ
in Koppal, Raichur, he made a statement. ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ.
ಕೇಳಿ ಮಾತಾಡ್ಲಿ. ನೀವು ಕೂಡ್ರಿ, ಎಲ್ಲಾರು ಕೂಡ್ರಿ, ಕೂಡಿ, ನೀವು
Is not, he was not an ordinary man.
Sir, Baba Saheb ಸಂಸ್ಕಾರ ಮಾಡ್ಲಿಕ್ಕೆ ಜಾಗ ಕೊಡ್ತಿದ್ದವ್ರು ಇವರು.
He was a minister then. Was he sacked?
Baba Saheb Ambedkar ಅವರ ಸಂಸ್ಕಾರ ಮಾಡ್ಲಿಕ್ಕೆ
Has he been sacked? No. ಏನೇನೋ ಬಾಯಿ ಬಂದ ಮಾತಾಡ್ತೀರಿ ನೀವು.
ಕೂಡ್ರಿ, ಎಲ್ಲರೂ ಕೂಡ್ರಿ.
ಕೂತ್ಕೊಳ್ಳಿ, ನಮ್ಗೆ ಗೊತ್ತಿದೆ ನಿಮ್ದೆಲ್ಲ.
ಬಿಲ್ ತಗೊಳ್ರಿ
ನಿಮ್ ಬಂಡವಾಳ ಎಲ್ಲ ಎಲ್ಲ ಇಡೀ ದೇಶಕ್ಕೆ ಗೊತ್ತಿದೆ.
ಮುಖ್ಯಮಂತ್ರಿಗಳೇ, ಬಿಲ್ ಏನ್ ಹೇಳ್ಬೇಕ್ರಿ?
ನಿಮ್ ಬಂಡವಾಳ ಇಡೀ ದೇಶಕ್ಕೆ ಗೊತ್ತಿದೆ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ.
ತಿಳಿಬೇಕಲ್ಲ ಅವ್ರಿಗೆ, ತಿಳಿಬೇಕಲ್ಲ ಅವ್ರಿಗೆ. ಕೂಡ್ರಿ, ಏನ್ ನಿಮ್ಗೆ ಐತೆ ಅಲ್ಲಿ? ಕೂಡ್ರಿ ಪೂಜಾರಿ, ಏನ್ರಿ ತೀರಾ ಇದು? ಕೂಡ್ರಿ, ಬಿಲ್ ತಗೊಳ್ರಿ. ಮುಖ್ಯಮಂತ್ರಿಗಳೇ,
It's a shame on your part.
ಮುಖ್ಯಮಂತ್ರಿಗಳೇ ಬಿಲ್ ಮಂಡಿಸಿ, ಬಿಲ್
ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ, ಅವ್ರು ಕೂರಿಸಿ ಅವ್ರನ್ನೆಲ್ಲ
ನಾ ಮಾತು ಬಿಡಿ, ಕೊಡ್ ಸಾಕು ಸಾಕು ಕೊಡ್ಲಿ ಅವ್ರು. ನಾ ಮಾತಾಡ್ತೋಳಿ, ನಾ ಹೇಳ್ತೀನಿ, ಪಾಸ್ ಮಾಡ್ದು ಕೊಡಿ.
ಪಾಸ್ ಮಾಡ್ಬಿಡಿ ಅಧ್ಯಕ್ಷರೇ.
ಪ್ರಶ್ನೆ ಏನಂದರೆ ಕೂಡ್ರಿ, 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 ಎಲ್ಲರೂ ಕೂಡ್ರಿ, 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 ಕೂಡಿ, ಕೂಡ್ರಿ, ಕೂಡ್ರಿ. ನೋಡಿ, ಕೂಡ್ರಿ ಸಭಾನಾಯಕರ, ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ಕೂತ್ಕೊಳ್ಳಿ Narayana Swamy, please please sit down, please sit down, please sit down. ಇವ್ರಿಗೆ ಅರ್ಥ ಆಗುತ್ತಾ? ನಿಮ್ಗೇನು ಅರ್ಥ ಆಗಲ್ಲ, ಕೂತ್ಕೊಳ್ರಿ. ನಿಮ್ಗೆ ಸಾಮಾಜಿಕ ನ್ಯಾಯದ ವಿರುದ್ಧ ಇರೋರ್ಗೆ ಹೆಂಗ ಅರ್ಥ ಆಗಕ್ ಸಾಧ್ಯ?
ಮುಖ್ಯಮಂತ್ರಿಗಳೇ, ಏ ಸಲೀಂ ಕೂಡ್ರಿ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ ಸಾಮಾಜಿಕ ನ್ಯಾಯ ನೀವು ಅಲ್ಲಿರೋದೇ ತಪ್ಪು.
ಸಲೀಂ ಬಿಲ್ ತೋರ್ಸಿ ಹೇಳ್ಬಿಡಿ.
ನೀನು
ನಾ ಬಿಲ್ ತಗೋತೀನಿ.
ಸಂವಿಧಾನಕ್ಕೆ ಅಪಮಾನ ಮಾಡಿದ
ಮಾನ್ಯ ಅಧ್ಯಕ್ಷರೇ, ಆಯ್ತು ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಟೀ- ಅವ್ರ
ದಲಿತರಿಗೆ BJP.
ಆಯ್ತು,
ಟೀಕೆಗಳಿಗೆಲ್ಲ ನೆಕ್ಸ್ಟ್ ಬಜೆಟ್ ಮಂಡಿಸ್ತೀನಿ ಫೆಬ್ರವರಿ ತಿಂಗಳಲ್ಲಿ,
ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಎರಡು ಬಾರಿ ಅಪೋಸಿಷನ್ ಇಲ್ವಾ ಇಲ್ವಲ್ಲ ನಿಮಗೆ?
ಅವಾಗ ಮಾತಾಡಿ.
ಆಗ ಇವ್ರಿಗೆಲ್ಲ ಉತ್ತರ ಕೊಡ್ತೀನಿ ನಾನು.
ಪಾರ್ಲಿಮೆಂಟ್ ಇಲ್ವಲ್ಲ ನಿಮಗೆ? ಪಾರ್ಲಿಮೆಂಟ್ ಅಲ್ಲಿ ಎರಡು ಬಾರಿ ಇಲ್ಲಪ್ಪ ಅಪೋಸಿಷನ್ ಲೀಡರು. ನೀವು
ನಾನು ಬಜೆಟ್
ಸರಿ
ವ್ಯವಸ್ಥೆ ಅಲ್ಲಿ
ಮಂಡಿಸಿ ಇಲ್ಲಿ
ಸರಿ, ಹೋಗ್ರಿ, ಕೂಡ್ರಿ
ಕತೆ ಹೇಳ್ತೀರ ನೀವು?
ಸುಮಾರು ಮೂರು ಗಂಟೆ ಮಾತಾಡಿದೆ, ಆಗ ಯಾರು ಮಾತಾಡ್ಲಿಲ್ಲ.
ಕತೆ ಹೇಳ್ತೀರಲ್ಲ, ಡೆಲ್ಲಿ ನಲವತ್ತನಾಲ್ಕು ಜನ, ನಲವತ್ತು ಜನ.
ಕೂಡ್ರಿ. ಮಾದೇವಪ್ಪ, ಈ ಈ ಬಿಲ್ ತ- ಕೂಡ್ರಿ.
ಎಲ್ಲೋಗಿದ್ರು ಆಗ ಇವರೆಲ್ಲ? ಎಲ್ಲೋಗಿದ್ರು ಇವರೆಲ್ಲ?
ಅಲ್ಲ ಮಾದೇವಪ್ಪ, ಮಾದೇವಪ್ಪ,
ಈಗ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ನಲ್ಲಿ ಮಂಡಿಸೋದು.
ಮಾದೇವಪ್ಪ,
ಅಲ್ಲಿ ಹೋಗಿ
No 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 you are making political point.
Madevappa,
NarendraModi ಅವರು ಎದುರುಗಡೆ ನಿಂತ್ಕೊಂಡು ಮಾತಾಡಕ್ ತಾಕತ್ತಿಲ್ಲ ಇವರಿಗೆ.
Sir, ನೀವು ಪೊಲಿಟಿಕಲ್ ಪಾಯಿಂಟ್ ಮಾಡ್ತಾ ಇದ್ದೀರಿ. We have given the reservation to
Madevappa.
ನನ್ನ ಹತ್ರ ಬಂದಿದ್ದಾರೆ ಮಾತಾಡಕ್ಕೆ ಇಲ್ಲಿ ಅಸೆಂಬ್ಲಿನಲ್ಲಿ.
you seventy percent.